ಮ್ಯೂಸಿಕ್ ಮಲ್ಲಾರ ವರ್ಸಸ್
ಹೊಸ ಬಾವಲಿ, ಹೊಸ ಬಾವಲಿ.
ಡಿಜೆ ಹೊಸ ಕಲಾವಿದ. ಹೊಡ್ರು ಹೊಡ್ರು ಕೊಡ್ರು.
ಶಿವಗೌಡ ಬಾರ ಬಾ ಹೋಗದ. ತೋಟದ ಗೆಳತಿ, ತೋಟದ ಗೆಳತಿ, ಬ್ಯಾಡಾಗಿ ಹೋತೇನ ಮುತ್ತುನ ಪ್ರೀತಿ.
ಹೊಡ್ರು.
ತೋಟದ ಗೆಳತಿ, ತೋಟದ ಗೆಳತಿ, ಬ್ಯಾಡಾಗಿ ಹೋತೇನ ಮುತ್ತುನ ಪ್ರೀತಿ. ನೀ ಬರತಿ ಅಂತ ಕಾಯ್ತೇನ ಹಾದಿ, ರಾತ್ರೋ ರಾತ್ರ್ಯಾಗ ಬರದಾರ ಯಾದಿ. ಯಾರೇನ ಅಂದಾರ ಹೇಳ ನಿನಗ, ಮೊದಲಿನಂಗ ಕಳಿ ಉಳದಿಲ್ಲ ಮರಿಯಾಗ. ಯಾರೇನ ಅಂದಾರ ಹೇಳ ನಿನಗ, ಮೊದಲಿನಂಗ ಕಳಿ ಉಳದಿಲ್ಲ ನಿನ್ನ ಮಾರ್ಯಾಗ. ತೋಟದ ಗೆಳತಿ, ತೋಟದ ಗೆಳತಿ, ಬ್ಯಾಡಾಗಿ ಹೋತೇನ ಮುತ್ತುನ ಪ್ರೀತಿ.
ಬಂದಿಲ್ಲ. ಹೊಡ್ರವೇ ಕೊಡ್ರು. ಮರಿ ಜನಪದ ಹುಲಿ ಎಂಟ್ರಿ ಆಗಿದೆ ಕೌಲಿ ಊರಾಗ. ಹೊಡ್ರು.
ಹೊಂಟಿದ್ದೀನಿ ಹೊಸದಾಗಿ, ಅಡ್ಡ ಬೀಳಲಿ ನಾನಾ ರೋಡಿಗಿ.
ಆಕ್ಷನ್ ಮಾಡಪ್ಪ, ಆಕ್ಷನ್.
ಹಸ್ರ ಬಳೆ ನಿನ್ನ ಕೈಯಾಗ, ನೋಡಿ ಮಳಿ ಬಡದಂಗ ನನ್ನ ಎದಿಯಾಗ. ದಾಟಿದಿ ಕೋಲಾರ ಕ್ರಾಸ, ಮನಸ್ಸಿಗಿ ಆಗೈತಿ ಬಾಳ ತ್ರಾಸ. ಪ್ರೀತ್ಯಾಗ ಮಾಡಿದರು ಮೋಸ, ಹಗಲು ರಾತ್ರ್ಯಾಗ ಬರೀ ಡುಮಿನಿನ ದ್ಯಾಸ.
ಹೊಡ್ರು, ಹೌದು.
ನಿನಗೇನ ಮೊದಲ ಮಾಡಿದಿ ಮನಸ, ನೀನೇ ಕೈಯಾರ ವಿಷ ಕಲಿಸಿ ತಿನಸ. ಅಂತಾದ ಏನೆತ್ತ ನನ್ನ ಮೇಲ ದ್ವೇಷ, ಪ್ರೀತಿ ಮಾಡಬಾರ ಬೆತ್ತ ಮೋಸ.
ಹೊಡ್ರು.
ತೋಟದ ಗೆಳತಿ, ತೋಟದನ ಗೆಳತಿ, ಬ್ಯಾಡಾಗಿ ಹೋತೇನ ಮುತ್ತುನ ಪ್ರೀತಿ.
ಹೊಸ ಜನಪದ ಹುಲಿ. ಹೊಡ್ರು ಬೈ ಕೊಡ್ರು.
ಹಲೋ ಬಿಗ್ ಬಾಸ್.
ಡಿಜೆ ಕೊಟ್ಟಮೈ.
ತಾಜಮಹಲ ಕಟ್ಟಿದರೇನ ಅದು ಮಮತಾಜ ಇಲ್ಲದಾಗ. ನಿಯತ್ತಾಗಿ ಮಾಡಿದ ಪ್ರೀತಿ ಹೆಸರು ಉಳ್ದೈತಿ ಕೇಳ ಜಗದಾಗ.
ಹೊಡ್ರು.
ಡುಮ್ಮಿ ನಿನ್ನ ಫೋನ ಹಚ್ಚುವಾಳು ನನಗ ಬರೆ ಕುಂತ ಅಕಿ ಚಿಂತ್ಯಾಗ. ನಿದ್ದಿ ಹತವಾತು ನನಗ ಬರೇ ಅಕಿ ನೆನಪ ನನ್ನ ತಲಿಯಾಗ.
ಬಣ್ಣನ ಮಾತೇಳಿ ಬಡವನ ಪ್ರೀತಿಗಿ ಇಟ್ಟೆಲ್ಲ ಕೊಳ್ಳಿ ನೀ ಉರಿ ಹೆಚ್ಚಾಗಿ. ಸುಟ್ಟಂಗ ಮಾಡಿದಿ ಹಳ್ಳಿ, ಪ್ರೀತಿ ಮಾಡಿದೆಲ್ಲ ತಿಕ್ಕ ದಿವಾಳಿ. ತೋಟದ ಗೆಳತಿ, ತೋಟದ ಗೆಳತಿ, ಬ್ಯಾಡಾಗಿ ಹೋತೇನ ಬಂತುನ ಪ್ರೀತಿ.
ಕೊಡ್ರು ಕೊಡ್ರು. ನ್ಯೂ ಜನಪದ ಹುಲಿ ಎಂಟ್ರಿ ಆಗಿದೆ ಕೌಲೂರಾಗ. ಕೊಡ್ರು.
ನಡ್ದೈತಿ ಸ್ಪ್ಲೆಂಡರ್ ಗಾಡಿ, ದೇವರಿಗೆ ಕೂತ ಹೋಗೇವ ಜೋಡಿಗಿ. ಮರಿಬ್ಯಾಡ ಮಂಟೂರ ಊರ, ಇನ್ಸ್ಟಾಗ್ರಾಮದಾಗ ವಿಡಿಯೋ ಜೋರ. ಇಟ್ಟೇನ ನಿನ್ನ ಮ್ಯಾಲ ಮನಸ, ನನ್ನ ಪ್ರೀತಿಗೆ ಮಾಡಬಾಡ ಮೋಸ.
ಹೌದು ಬೆಳೆ.
ಗೊತ್ತಿದ್ರು ನಿಮ್ಮ ಮನಿಯಾಗ, ನಿಮ್ಮವ್ವ ಜೀವ ಅಂದಾಳ ನನ್ನ ಮ್ಯಾಗ. ಬೆಟ್ಟಾಗಿ ಬರವನ ರಾತ್ರ್ಯಾಗ, ಮನಿ ಹೊರಗ ಬಂದ ನಿಲ್ಲ ಕೀನಿಯಾಗ. ನಿಮ್ಮಣ್ಣ ಸಪೋರ್ಟ ಬಾಳ ನನಗ, ನಮ್ಮವ್ವ ಅಂತ ಹೇಳ್ಯಾನ ಗೆಳೆಯಾಗ. ತೋಟದ ಗೆಳತಿ, ತೋಟದ ಗೆಳತಿ, ಬ್ಯಾಡಾಗಿ ಹೋತೇನ ಕವಲಗಿ ಮುತ್ತುನ ಪ್ರೀತಿ.
ಹೊರ್ರು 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 ಕೊರ್ರು. ಇದು ತಿಂಡಿ ಗಾಯಕ ಹುಲಿ ಈಗಾಗಲೇ ಎಂಟ್ರಿ ಕೊಟ್ಟಿದೆ ಕೌಲಿಗೂರಾಗ. ಜೀವ ಬರ್ರು ಬರ್ರು.
ನಿನ್ನ ಕಾಲಿಗೆ ಚಾಳ ಕೊಡಿಸಿನ ಡುಮ್ಮಿ, ನನ್ನ ಮಗುವಿಗೆ ಆಗಲಿಲ್ಲ ನಿಮ್ಮಮ್ಮಿ. ಇದ್ದಂಗ ಇದ್ದಲ ಎಮ್ಮಿ, ಪ್ರೀತ್ಯಾಗ ನಾ ಏನ ಮಾಡಿನ
ಕಮ್ಮಿ.
ನನ್ನ ಕೈಯಾಗ ಸಿಕ್ಕಾರ ಒಮ್ಮಿ, ಕೆರುವ ಹರಿವಂಗ ಬಡಿತನ ಒಮ್ಮಿ.
ಹೌದು ಬೆಳೆ.
ನನ್ನ ಕೈಯಾಗ ಸಿಕ್ಕಾರ ಒಮ್ಮಿ, ಕೆರುವ ಹರಿವಂಗ ಬಡಿತನ ಒಮ್ಮಿ. ಸಂದೀಪ ಹಾಡ್ಯಾನ ಮಾಡಿಲ್ಲ ಕಮ್ಮಿ.
ಹೌದು ಹುಲಿ.
ಲಕ್ಷ್ಮಣ ಸಾಹಿತ್ಯ ಕೇಳ ನೋಡ ಒಮ್ಮಿ. ಸಂದೀಪ ಹಾಡ್ಯಾನ ಮಾಡಿಲ್ಲ ಕಮ್ಮಿ.
ಹೌದು.
ಸಂತೂನ ಸಾಹಿತ್ಯ ಕೇಳ ನೋಡ ಒಮ್ಮಿ.
ಹೊರ್ರು.
ತೋಟದ ಡುಮ್ಮಿ, ತೋಟದ ಡುಮ್ಮಿ, ಕಾಯಿ ಕೂತ ಕುಂತ ನಾ ಪೋನ ಹಚ್ಚ ಒಮ್ಮಿ. ನೀ ಬರತಿ ಅಂತ ಕಾಯ್ತೇನ ಹಾದಿ, ರಾತ್ರ ರಾತ್ರ್ಯಾಗ ಬರದ ನಾ ಯಾದಿ. ಯಾರೇನ ಅಂದಾರ ಹೇಳ ನಿನಗ, ಮೊದಲಿನಂಗ ಕಳಿ ಉಳದಿಲ್ಲ ನಿನ್ನ ಮಾರ್ಯಾಗ.
ಡೀಜೆ ಲಟ್ಟು.
ಧನ್ಯವಾದಗಳು.